ಹಿತ್ತಲ ಕಸಕ್ಕಿಂತ ಕಡೆಯಾಯಿತಿ ದೇಹ, ಹೊತ್ತುಕೊಂಡೊಯ್ದು ಅಗ್ನಿಯಲ್ಲಿ ಬಿಸುಡುವರು ಯಾರೂ ಸಂಗಡ ಬಾವರಿಲ್ಲ ಅಂತ ಕನಕದಾಸರು ಎಚ್ಚರಿಸಿದ್ರು. ಹರಣ ಹಿಂಗುವ ಮುನ್ನ ಹರಿಯ ಸ್ಮರಣೆ ಮಾಡಿ ಪರಗತಿಗೆ ಸಾಧನವ ಮಾಡಿಕೊಳ್ಳು ಅಂತ ಹೇಳಿದ್ರು. ಎಂಥ ಚೆನ್ನಾಗಿ ಹೇಳಿದ್ರು. ಸೊ ಏನು ತೊಗೊಂಡು ಹೋಗ್ಬೋದು ನಾವು ಅಂದರೆ, ಈಗಲೂ ತೊಗೊಂಡು ಹೋಗ್ಬೋದು. ಇವತ್ತು ಬಂದಿದ್ದೀವಿ, ಈ ಜ್ಞಾನ ಯಜ್ಞದಲ್ಲಿ ಪಾಲ್ಗೊಂಡಿದ್ದೀವಿ, ಒಂದು ಶ್ಲೋಕ ಓದಿದ್ದೀವಿ, ಅಲ್ಲಿ 24 ಗಂಟೆ ನಿರಂತರವಾಗಿರುತ್ತೆ, ಅದನ್ನು ಕೇಳಿದ್ದೀವಿ, ಗುರುಗಳ ಸಮ್ಮುಖದಲ್ಲಿ ಒಂದು ಶ್ಲೋಕವನ್ನು ಬರೆದಿದ್ದೀವಿ ಅಂತಂದರೆ ಅದರಲ್ಲಿ ಸಿಗ್ತಕ್ಕಂಥ 1 ರೂಪಾಯಿ ಇನ್ವೆಸ್ಟ್ಮೆಂಟ್ ಇದ್ದರೆ ಕೋಟಿ ಕೋಟಿ ಇನ್ವೆಸ್ಟ್ಮೆಂಟ್ ಆಗಲ್ಲ ನಮಗದು ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರ್ನಲ್ಲಿ ಸಿಗುತ್ತೆ. ಅದನ್ನು ತೊಗೊಂಡು ಹೋಗಬೇಕು. ತೇಜಸ್ಸಿರಬೇಕು, ಕೀರ್ತಿವಂತರಾಗಬೇಕು, ಜ್ಞಾನವನ್ನು ಹೊಂದಬೇಕು. ಯಾವ ಜ್ಞಾನ ಅಂತಂದರೆ ಕಿಂ ಜ್ಞಾನ ಅಂತ ಬರುತ್ತೆ, ವಿಶೇಷ ಜ್ಞಾನ ಅಂತ ತೆಗೆದುಕೋಬೇಕು. ಆ ವಿಶೇಷ ಜ್ಞಾನ ಬರಬೇಕಾದ್ರೆ ಅವ್ರ ಕೃಷ್ಣನೇ ಅಪ್ಪಣೆ ಕೊಡಿಸ್ತಾನೆ, ಬಹುನಾಮ್ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಅಂತ. ಯಾವ ಜ್ಞಾನ ಅಂತ ಪ್ರಶ್ನೆ ಹಾಕ್ಕೊಂಡಾಗ ವಿಶೇಷವಾದ ಭಗವಂತನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಕೊಡಿಸ್ಬೇಕು. ವೈರಾಗ್ಯ ಅಂತ, ವೈರಾಗ್ಯವನ್ನು ನಾನು ಇಲ್ಲಿ ಇದಕ್ಕೆ ಈ ಸಂದರ್ಭದಲ್ಲಿ ವೈರಾಗ್ಯ ಅಂತ ಹೇಳಿದ್ರೆ ಕೆಲಸಗಳಿಂದ ವಿಮುಕ್ತರಾಗ್ಬಿಡ್ತೀವಿ. ಹಾಗಾಗಿ ಅದನ್ನು ವೈರಾಗ್ಯ ಅನ್ನೋದ್ರ ಬದಲು ಶಾಂತ ಚಿತ್ತತೆಯನ್ನು ಬೆಳೆಸ್ಕೊಳ್ಬೇಕು ಅಂತಕ್ಕಂಥ ಅದನ್ನು ಹೇಳ್ತಾ, ಭಗವದ್ಗೀತೆಯಲ್ಲಿ ಇರ್ತಕ್ಕಂಥ ಎಲ್ಲ ವಿಚಾರಗಳ ಬಗ್ಗೆ ನ್ಯಾಯಾಂಗದಲ್ಲಿ ಅದರ ಪ್ರಸ್ತುತತೆ ಹಿಂದೂ ಇತ್ತು, ಈಗಲೂ ಇದೆ, ಮುಂದೂ ಇರುತ್ತೆ. ಯಾವ ಸಂಶಯಗಳಿಗೆ ನಿಮಗೆ ಎಂದೂ ಯಾವತ್ತು ಮನಸ್ಸಿನಲ್ಲಿ ಕೊಂಚ ಮಾತ್ರವಾದರೂ ಡಿಪ್ರೆಷನ್ ಅಂತ ಕಂಡ್ರೆ ನೀವೇನು ಮಾಡಬೇಕಾಗಿಲ್ಲ, ಯಾವುದು ಆ್ಯಂಟಿ ಡಿಪ್ರೆಸೆಂಟ್ ಮಾತ್ರ ತೆಗೆದುಕೋಬೇಕಾಗಿಲ್ಲ. ಸೀದಾ ನಿಮ್ಮಲ್ಲಿ ಒಂದು ಭಗವದ್ಗೀತೆ ಪುಸ್ತಕ ಇಟ್ಕೊಳ್ಳಿ, ಅದರಲ್ಲಿ ಒಂದು ಶ್ಲೋಕವನ್ನು ಓದಿ, ಆಟೋಮ್ಯಾಟಿಕ್ಕಾಗಿ ಡಿಪ್ರೆಷನ್ ಕಡಿಮೆ ಆಗುತ್ತೆ. ಆ ಡಿಪ್ರೆಷನ್ ಎಲ್ಲ ಹೋಗುತ್ತೆ, ಮನಸ್ಸಿಗೆ ಶಾಂತಿ ಸಂಬಂಧ ಅದೆಲ್ಲ ದೊರಕುತ್ತೆ. ಪ್ರಾಜ್ಞರಿದ್ದಾರೆ, ತಿಳ್ಕೊಂಡವರಿದ್ದಾರೆ, ಪಂಡಿತರಿದ್ದಾರೆ, ಕೇಳಿ. ಸುಲಭವೋ ಹರಿ ನಿನ್ನ ನಾಮವು ಅಂತ ಭಗವದ್ಗೀತೆಯಲ್ಲಿ ದುಡ್ಡಿಲ್ದಲ್ಲೇ ಸಿಗ್ತಕ್ಕಂಥ ಏಕೈಕ ಮಾರ್ಗ, ಏಕೈಕ ಶಾಂತಿ ಮಾರ್ಗ, best anti depressant in the world ಅಂತ ನಾನು ಹೇಳಿದ್ದಲ್ಲ, ಸೈಕಿಯಾಟ್ರಿಸ್ಟ್ ಹೇಳ್ತಾನೆ. ಅಂತಹ ಒಂದು ಗ್ರಂಥವನ್ನು ಇಟ್ಕೊಂಡಿದ್ದೀವಿ. ನ್ಯಾಯಾಧೀಶರುಗಳಿಗೂ ಈ ಒಂದು ಸಂದರ್ಭದಲ್ಲಿ ಅಯ್ಯೋ ನನ್ನಿಂದ ತಪ್ಪಿಸ್ಕೊಂಡು ಹೊಟ್ಟೋಯ್ತಾ ಅನ್ನೋ ಒಂದು ಭಾವನೆ ಬಂದಾಗ, ಸ್ವಲ್ಪ ಮಟ್ಟಿನ ಡಿಪ್ರೆಷನ್ ಏನಾದ್ರು ಉಂಟಾದಾಗ ಪುನಃ ರೀಚಾರ್ಜ್ ಆಗೋ ಏಕೈಕ charger, universal charger, universal adapter ಯಾವುದು ಅಂದರೆ ಭಗವದ್ಗೀತೆ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳಿಗೆ ಮಾಡ್ತಾಯಿದ್ದೀನಿ. ಗುರುಗಳು ಪರಮ ಕಾರುಣ್ಯದಿಂದ ನನಗೆ ಇದೊಂದು ಸದವಕಾಶವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಎಷ್ಟು ನಾನು ಅವರಿಗೆ ಆಭಾರಿಯಾದರೂ ಸಾಲದು, ಮಾತಿನಲ್ಲಿ ಹೇಳ್ತಕ್ಕಂಥದ್ದಲ್ಲ, ಚಿಕ್ಕ ಮಾತಿನಿಂದ ಹೇಳಿದ್ದೀನಿ. ಅದನ್ನು ಯಾರ್ಯಾರಿಗೆ ಶಾಂತಿಯಿಂದ ಬಂತೋ ಅದನ್ನು ಸ್ವೀಕರಿಸಿ, ಯಾವುದು ಇಷ್ಟವಾಗಲಿಲ್ವೋ ಅದನ್ನು ಬಿಡ್ತಕ್ಕಂಥ ಸ್ವಾತಂತ್ರ್ಯ ಇದೆ ಅಂತ ಹೇಳಿ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.
Please subscribe, like and share.